Hi friends, welcome to Sri Life Circle. ದೇವರನ್ನ ಯಾವ್ಯಾವ ರೂಪದಲ್ಲೂ ದರ್ಶಿಸಿರ್ತೇವೆ. ಆಧುನಿಕತೆಗೆ ತಕ್ಕಂಗೆ ಊಹಿಸಲು ಸಾಧ್ಯವೇ ಇಲ್ಲ. ಆದರೆ ಇಲ್ಲೊಂದು ದೇವರು ಡಾಕ್ಟರ್ ವೇಷದಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಿದ್ದಾನೆ. ಈ ಡಾಕ್ಟರ್ ದೇವರನ್ನ ನೋಡೋಕ್ಕೆ ಹರಿದು ಬರೋ ಭಕ್ತರ ದಂಡು ಅಷ್ಟಿಷ್ಟಲ್ಲ. ಈ ವಿಡಿಯೋ ನೋಡಿದರೆ ನೀವು ನಿಜಕ್ಕೂ ಅಚ್ಚರಿ ಪಡ್ತೀರಾ. ಹಿಂದೂ ದೇವರುಗಳೆಂದರೆ ಕೈನಲ್ಲಿ ತ್ರಿಶೂಲ, ಆಯುಧಗಳು, ಇಲ್ಲದಿದ್ದರೆ ವರವನ್ನು ನೀಡುತ್ತಿರೋ ರೀತಿ, ರೇಷ್ಮೆ ಬಟ್ಟೆ, ನಾನಾ ಬಗೆಯ ಅಲಂಕಾರಗಳಿಂದ ನೋಡಬಹುದು. ಆದರೆ ಈಗ ನಾವು ಈ ವಿಡಿಯೋದಲ್ಲಿ ತೋರಿಸೋ ದೇವರು ತುಂಬ ವಿಶೇಷ. ಹಾಸ್ಪಿಟಲ್ನಲ್ಲಿ ನೋಡೋ ಡಾಕ್ಟರ್ಸ್ ರೀತಿಯೇ ಈ ದೇವರು ಭಕ್ತರಿಗೆ ಕಾಣಿಸೋದು. ಅಷ್ಟೇ ಅಲ್ಲ, ಕ್ಯಾನ್ಸರ್ ರೋಗಿಗಳು ಇಲ್ಲಿಗೆ ಹೋಗಿ ಬಂದರೆ ಹುಷಾರಾಗ್ತಾರೆ ಎಂಬ ಮಾತೂ ಇದೆ. ಕ್ಯಾನ್ಸರ್ ಅಷ್ಟೇ ಅಲ್ಲ, ಯಾವುದೇ ಆರೋಗ್ಯ ಸಮಸ್ಯೆ ಇದ್ದರೂ ಇಲ್ಲಿ ಹೋದರೆ ಪರಿಷ್ಕಾರ ಸಿಗುತ್ತಂತೆ. ಈ ಸ್ಪೆಷಲ್ ದೇವರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ನಿಮಗೂ ಇದೆಯಾ? ಹಾಗಾದರೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೂ ಇಲ್ಲಿ ಪರಿಹಾರ ಸಿಗಬಹುದು. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೇ ಪ್ರೆಸ್ ಮಾಡಿ. ಭಾರತದಲ್ಲಿ ಎಷ್ಟೋ ಮಹಿಮಾನ್ವಿತ ದೇವಾಲಯಗಳಿವೆ. ಹಲವು ಆಲಯಗಳು ಚಮತ್ಕಾರಿಗಳನ್ನು ಒಳಗೊಂಡಿದೆ. ಈ ವಿಡಿಯೋದಲ್ಲಿ ಒಂದು ಪವಾಡ ದೇವಾಲಯ ಬಗ್ಗೆ ತಿಳಿಸ್ತಾ ಇದ್ದೀವಿ. ಈ ಒಂದು ದೇವಾಲಯ ಮಧ್ಯಪ್ರದೇಶದ ಭಿಂದಾ ಎಂಬ ಜಿಲ್ಲೆಯ ದಾಂದೋರೋ ಎಂಬ ಊರಲ್ಲಿದೆ. ಈ ದೇವಸ್ಥಾನದಲ್ಲಿರೋ ದೇವರು ವಾಯುಪುತ್ರ ಆಂಜನೇಯ ಸ್ವಾಮಿ. ನಾವೆಲ್ಲ ಸಾಮಾನ್ಯವಾಗಿ ಆಂಜನೇಯ ಸ್ವಾಮಿ ಎಂದ ಕೂಡಲೇ ಕೈನಲ್ಲಿ ಸಂಜೀವಿನಿ ಪರ್ವತ ಹೊತ್ತ ಹನುಮಂತ ಅಂತ ತಿಳ್ಕೊಳ್ತೀವಿ. ಇಲ್ಲ ಅಂದರೆ ಗದೆ ಹಿಡಿದು ನಿಂತಿರೋ ಮೂರ್ತಿ, ಇದು ಇಲ್ಲದಿದ್ದರೆ ಶ್ರೀರಾಮನನ್ನು ತಬ್ಬಿ ನಿಂತಿರೋ ವಿಗ್ರಹಗಳನ್ನು ನೋಡಿರ್ತವೆ. ಆದರೆ ಈ ದೇವಾಲಯದಲ್ಲಿರೋ ದೇವರು ಡಾಕ್ಟರ್ ವೇಷದಲ್ಲೇ ದರ್ಶನ ನೀಡೋದು ನಿಮಗೆ ಅಚ್ಚರಿ ಆಗುತ್ತಿದ್ರೂ ಇದು 100ಕ್ಕೆ 100 ನಿಜ. ಡಾಕ್ಟರ್ಸ್ ಹಾಕ್ಕೊಳ್ಳೋ ವೈಟ್ ಕೋಟ್ ಹಾಗೆ ಕತ್ತಲ್ಲಿ ಸ್ಟೆಥಾಸ್ಕೋಪ್ನಿಂದ ಹನುಮಂತನನ್ನು ದರ್ಶನ ಮಾಡಬಹುದು. ಇದೇ ವೇಷದಲ್ಲೇ ನಿತ್ಯ ಪೂಜೆ ಪುನಸ್ಕಾರ ನಡೆಯುತ್ತದೆ. ಇಷ್ಟಕ್ಕೂ ಇಲ್ಲಿ ದೇವರು ಡಾಕ್ಟರ್ ರೂಪದಲ್ಲಿ ಇರೋದ್ಯಾಕೆ ಅನ್ನೋದಕ್ಕೆ ಒಂದು ರೋಚಕ ಕಥೆ ಇದೆ. ಇದೇ ಊರಲ್ಲಿ ಶಿವಕುಮಾರ ದಾಸ ಎಂಬ ಸಾಧು ಇದ್ದರು. ಇವರು ಹನುಮಂತನ ಪರಮಭಕ್ತ. ಈ ಸಾಧು ಅನಾರೋಗ್ಯದಿಂದ ಬಳಲುತ್ತಿದ್ದರು. ಆದರೂ ಪ್ರತಿನಿತ್ಯ ಹನುಮಂತನ ಸೇವೆ ಮಾಡ್ತಿದ್ದರು. ಇವರ ಸೇವೆಗೆ ಮೆಚ್ಚಿದ ಹನುಮಂತ ಡಾಕ್ಟರ್ ರೂಪದಲ್ಲಿ ಬಂದು ಸಾಧುವಿನ ಅನಾರೋಗ್ಯ ದೂರ ಮಾಡಿದರಂತೆ. ಈ ಕತೆ ಆಧಾರಿತ ಅಂದಿನಿಂದ ಇಲ್ಲಿ ನೆಲೆಸಿರೋ ಹನುಮಂತನಿಗೆ ಡಾಕ್ಟರ್ ಅಲಂಕಾರ ಮಾಡಿ ಪೂಜೆ ಮಾಡಲಾಗುತ್ತಿದೆ. ಅಷ್ಟೇ ಅಲ್ಲ, ಈ ದೇವರ ಮತ್ತೊಂದು ವಿಶೇಷ ಎಂದರೆ ನೃತ್ಯ ಮಾಡೋ ರೀತಿಯಲ್ಲಿ ಕೈ ಭಂಗಿಗಳಿವೆ. 300 ವರ್ಷಗಳ ಹಿಂದೆ ಈ ವಿಗ್ರಹ ಬೇವಿನ ಮರದಲ್ಲಿ ಅಡಗಿತ್ತಂತೆ. ಮರ ಕಡಿದಾಗ ಗೋಪಿ ವೇಷದಲ್ಲಿ ಹನುಮಂತನ ವಿಗ್ರಹ ಕಾಣಿಸಿದೆ. ಅಲ್ಲಿರೋ ಜನ ದೇವರ ಮೂರ್ತಿಯನ್ನು ಅಲ್ಲಿರೋ ಜನ ದೇವರ ಮೂರ್ತಿ ದಿನ ನೃತ್ಯ ಮಾಡುತ್ತೆ ಎಂಬ ನಂಬಿಕೆಯನ್ನು ಇಟ್ಟುಕೊಂಡಿದ್ದಾರೆ. ಈ ಡಾಕ್ಟರ್ ಹನುಮಂತ ದೇವಾಲಯಕ್ಕೆ ಮಂಗಳವಾರ ಹಾಗೂ ಶನಿವಾರ ಭಕ್ತರು ಹೆಚ್ಚಾಗಿ ಬರುತ್ತಾರೆ. ಇಲ್ಲಿಗೆ ಬರೋ ಭಕ್ತರಿಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೂ ದೇವರ ದರ್ಶನ ನಂತರ ಪೂರ್ಣವಾಗಿ ವಾಸಿಯಾಗುತ್ತೆ ಎಂಬ ನಂಬಿಕೆ ಇದೆ. ನಮ್ಮ ದೇಶದವರೇ ಅಲ್ಲ, ವಿದೇಶಿ ಭಕ್ತರು ಸಹ ಡಾಕ್ಟರ್ ಹನುಮಂತನ ದೇವಸ್ಥಾನಕ್ಕೆ ಬಂದು ಶ್ರದ್ಧೆ ಭಕ್ತಿಯಿಂದ ಪೂಜೆ ಸಲ್ಲಿಸುತ್ತಾರೆ. ನಿಮಗೂ ಆರೋಗ್ಯ ಸಮಸ್ಯೆ ಇದ್ದರೆ ಅಥವಾ ಕಷ್ಟಗಳಿಂದ ದೂರ ಬರಲು ಆಗದಿದ್ದರೆ ಈ ಡಾಕ್ಟರ್ ಹನುಮಂತನ ಆಲಯಕ್ಕೆ ಹೋಗಿ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.